ಧಾರಾಕಾರ ಸುರಿದ ಮಳೆಗೆ ಕೊಚ್ಚಿ ಹೋದ ರಸ್ತೆ ನಿನ್ನೆಯಿಂದ ಬಿಡದ ಸುರಿದ ಮಳೆಗೆ ರಸ್ತೆ ಕೊಚ್ಚಿಕೊಂಡ ಘಟನೆ ಅಥ್ನಿ ತಾಲೂಕಿನ ಕೊಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಮೂವತ್ತು ಮನೆಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು ಪ್ರತಿ ವರ್ಷ ಮಳೆಗೆ ರಸ್ತೆ ಕಿತ್ತುಕೊಂಡು ಹೋಗುತ್ತೆ ಶಾಲಾ ಮಕ್ಕಳು ಮತ್ತು ವಯೋವೃದ್ಧರಿಗೆ ತುಂಬಾ ಸಮಸ್ಯೆಯಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ ರಭಸವಾಗಿ ಹರಿಯುವ ಹಳ್ಳಕ್ಕೆ ದೊಡ್ಡ ಪೈಪ್ ಹಾಕಿ ರಸ್ತೆ ಎಂದು ಹಲವು ಬಾರಿ ಗ್ರಾಮ ಪಂಚಾಯಿತಿ ಅವರಿಗೆ ಮನವಿ ಕೊಟ್ಟರೂ ಯಾವುದೇ ಪ್ರಯೋಜನವಾಗಿಲ್ಲ ಬೇಸತ್ತ ರೈತರು ಸ್ವಂತ ಖರ್ಚಿನಲ್ಲೇ ರಸ್ತೆ ನಿರ್ಮಿಸಿಕೊಂಡರು ಆದರೆ ನಿನ್ನೆಯಿಂದ ಸುರಿದ ಭಾರೀ ಮಳೆಗೆ ರಸ್ತೆ ಕಿತ್ತು ಹೋಗಿದೆ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಸುದ್ದಿ ನೋಡಿಯಾದರೂ ರೈತರಿಗೆ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರಾ ಅಂತ ಕಾದು ನೋಡಬೇಕಾಗಿದೆ ನಿನ್ನೆ ಮಧ್ಯಾಹ್ನ ಪ್ರಾರಂಭ ಆಗಿರತಕ್ಕಂಥ ಮಳೆ ರಾತ್ರಿ ಬೆಳತನೂ ಸಿಕ್ಕಾಪಟ್ಟೆ ಮಳೆ ಆಗ್ಯಾದ್ರಿ ಮಳೆ ಆಗಿರೋ ಕಾರಣದಿಂದ ಏನಾಗೈತಿ ನಾವೇ ರೈತರು ಮಾಡ್ಕೊಂಡಿರ್ತಕ್ಕಂಥ ಒಂದು ಎರಡು ಮೂರು ಪೈಪ್ ಹಾಕ್ಕೊಂಡು ನಾವು ಹೋಗ್ಲಿಕ್ಕೆ ಬರಲಿಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳದವ್ರಿ ಏನಾಗ್ತಿದೆ ಅಂದ್ರೆ ಪ್ರತಿ ವರ್ಷ ಕಿತ್ತೋದಾಗ್ತಾಯಿದ್ದಾರೆ ಈ ಸಲವೂ ಕೂಡ ಕಿತ್ತು ಹೋಗಿ ಈಗ ನಮ್ಗೆ ಸಂಚಾರಕ್ಕನ ಕಷ್ಟ ಆಗಿಬಿಟ್ಟೈತೆ ಯಾಕಂತಂದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳದಾವ್ರೆ ದಿನನಿತ್ಯ ಇದರ ರಸ್ತೆ ಮೂಲಕ ತೋಬೇಕಾಗಿರೋ ಕಾರಣದಿಂದ ಇದು ಮುಖ್ಯ ಆಗಿರೋದರಿಂದ ಸಂಬಂಧಪಟ್ಟವ್ರು ಯಾರು ಇದಕ್ಕೆ ಕಾಳಜಿ ರೀ ಆದ್ರೆ ರೈತರಿಗೆ ದಿನನಿತ್ಯ ಓಡಾಟ ಮಾಡಲಿಕ್ಕೆ ಮತ್ತು ತಾವು ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಹೊರಗಡೆ ಕಳಿಸ್ಲಿಕ್ಕೆ ಈ ರಸ್ತೆ ಮುಖ್ಯ ಆಗಿರೋ ಕಾರಣದಿಂದ ರೈತರೇ ತಾವೇ ಸ್ವಯಂ ಪಟ್ಟಿ ಹಾಕ್ಕೊಂಡು ಈ ಒಂದು ರಸ್ತೆ ಮಾಡ್ಕೊಂಡಾರ ಆದರೆ ಅಂತಂದ್ರೆ ಇದು ಪ್ರತಿ ವರ್ಷ ಕೀಚು ರೀ ಮತ್ತು ಹಂಗೆ ಸಾವಿರ ಸ್ವಲ್ಪ ಸ್ವಲ್ಪ ಪಟ್ಟಿ ಹಾಕ್ಕೊಂಡು ಅವ್ರು ಏನು ಮಾಡ್ತಾರೆ ಮತ್ತು ರಿಪೇರಿ ಮಾಡೋದು ರೀ ಮತ್ತೆ ಇದ್ರ ಬಗ್ಗೆ ಯಾರು ಸಂಬಂಧಪಟ್ಟವ್ರು ಇದುವರೆಗೂ ಕೂಡ ಗಮನ ತಗೊಂಡಿಲ್ಲ ದಯಮಾಡಿ ನಾನು ಸ್ವಲ್ಪ ಒಂದು ಕೆಲಸ ಮಾಡಿ ರೀ ಬಹಳ ಸಮಸ್ಯೆ ಆಕತ್ತೈತಿ ಏನಾರು ಪರಿಹಾರ ಮಾಡಿ ಕೊಡ್ಬೇಕಂತೇಳಿ ನಾವು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮತ್ತು ಪಂಚಾಯತಿ ಅವ್ರಿಗೆ ವಿನಂತಿ ಮಾಡ್ಕೊಳಕಿ ಮುಂಚೆ ಪಂಚಾಯತ್ ಅವ್ರಿಗೆ ಏನು ಗಮನಕ್ಕೆ ತಂದಿರ ಸಾಕಷ್ಟು ಬಾರಿ ಪಂಚಾಯಿತಿ ಅವ್ರ ಗಮನಕ್ಕೆ ತಂದಿವ್ರಿ ಆದ್ರೆ ಅವ್ರು ಏನ್ ಮಾಡಿದಾರಂತ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಈ ಒಂದು ಹಳ್ಳ ಬಿಟ್ಟ ಮುಂದಿನ ರಸ್ತೆಗೆ ಗರ್ ಹಾಕಿ ಆದರೆ ಇದನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಈ ಒಂದು ಹಳ್ಳಕ್ರಿ ಒಂದು ಯಾವುದೇ ಒಂದು ಶಾಶ್ವತ ಕೆಲಸ ಮಾಡಿಕೊಡೋರಾಗ್ಯಾರ ಈಗ ನಿಮಗೆ ಶಾಶ್ವತ ಪರಿಹಾರ ಬೇಕು ಒಂದು ಏನಾದರೂ ಒಂದು ಶಾಶ್ವತ ಪರಿಹಾರ ಆಗಬೇಕಾಗ್ಯ ರೀ ನನ್ನ ಹೆಸರು ಪ್ರಕಾಶ್ ಬರೋದರ ಅಂತ ಹೇಳ್ರಿ